It does not matter how slowly you go. Okay, what matters is whether you stop or not. ಬಹಳ ಇಂಪಾರ್ಟೆಂಟ್. ನಾವೊಂದು ಗುರಿನ ತಲುಪಬೇಕು ಅಂದ್ಕೊಂಡ್ರೆ ವೇಗವಾಗಿ ಹೋದ ತಕ್ಷಣವೇ ನಾವು ಗುರಿ ತಲುಪ್ತೀವಿ ಅನ್ನೋಂಥ ಗ್ಯಾರಂಟಿ ಇಲ್ಲ. ನೀವೆಲ್ಲ ಕೇಳಿರ್ತೀರ ಟಾರ್ಟೈಸ್ ಆ್ಯಂಡ್ ರ್ಯಾಬಿಟ್ ಸ್ಟೋರಿ, ಚಿಕ್ಕವರಿದ್ದಾಗ ಯಾರು ಗೆಲ್ತಾರೆ ಅಂತ. ಜೀವನದಲ್ಲೂ ಕೂಡ ಇದು ಭಾಳ ಮುಖ್ಯ ಆಗುತ್ತೆ. ನೀವು ತುಂಬ ವೇಗವಾಗಿ ಹೋದ ತಕ್ಷಣ ಮುಟ್ಟೇ ಬಿಡ್ತೀರ ಅಂತ ಗ್ಯಾರಂಟಿ ಇಲ್ಲ. ಹಾಗಂತ ನಾನು ಮುಟ್ಟಲ್ಲ ಅಂತ ಹೇಳ್ತಾ ಇಲ್ಲ. ಓಕೆ, ಕೆಲವೊಂದು ಪ್ರಿಕಾಷನ್ಸ್ ತಗೊಳ್ಬೇಕಾಗತ್ತೆ. ನಿಧಾನವಾಗಾದರೂ ಪರವಾಗಿಲ್ಲ. ಓಕೆ, ನೀವು ಗುರಿನ ಮುಟ್ಟೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಗುರಿ ಮುಟ್ಟೋದು ಇಂಪಾರ್ಟೆಂಟ್ ಆಗಬೇಕೇ ಹೊರತು ನಾನು ಫಸ್ಟ್ ಮುಟ್ಟಿದೆ ಸೆಕೆಂಡ್ ಮುಟ್ಟಿದೆ ಅನ್ನೋದಲ್ಲ. Correct? Slow and steady wins the race ಅಂತಾರೆ. ಸೊ ನಿಧಾನವಾದರೂ ಪರವಾಗಿಲ್ಲ, ಗುರಿ ಮುಟ್ಟೋಣ. ಈವನ್ ಟ್ರಾಫಿಕ್ ಜಾಮ್ ಆದಾಗ ಕೂಡ ನಾವು ಹೇಳ್ತೀವಿ, ಕಂಪ್ಲೀಟ್ ಸ್ಟ್ಯಾಗ್ನೆಂಟ್ ಆಗಿಬಿಟ್ರೆ ನಾವು ಮುಟ್ಟೋಕ್ಕಾಗೋದೇ ಇಲ್ಲ. ನಿಧಾನವಾದರೂ ಪರವಾಗಿಲ್ಲ, ಟ್ರಾಫಿಕ್ ಮೂವ್ ಆಗ್ತಾ ಇತ್ತು ಅಂದರೆ ನಾವು ಅಂದ್ಕೊಂಡಿರೋ ಗುರಿನ ಅಥವಾ ಸ್ಥಳವನ್ನು ನಾವು ತಲುಪ್ತೀವಿ. ಹಾಗೆ so it's very very important. ನೀವು ಸ್ಲೋ ಆಗೇ ಹೋಗಿ ಪರವಾಗಿಲ್ಲ, ಆಯಿತಾ? ನಿಮ್ಮ ಜರ್ನಿ ಒಂದು ವರ್ಷ, ಫಾರ್ ಎಕ್ಸಾಂಪಲ್ ನೀವು I A S officer ಆಗ್ಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಸ್ಲೋ ಆಗಿ ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರನೇ ವರ್ಷಕ್ಕೆ ನೀವು ಗುರಿ ತಲುಪಿ ಪರವಾಗಿಲ್ಲ. ಆದರೆ ವೇಗವಾಗಿ ಓಡೋಕ್ಕೆ ಹೋಗ್ಬಿಟ್ಟು, ಅಂದರೆ ನಾನು I A S officer ಒಂದೇ ವರ್ಷದಲ್ಲಿ ಆಗೇ ಬಿಡ್ತೀನಿ ಅನ್ನೋ ಒಂದು ಹಠಕ್ಕೆ ಹೋಗಿ ನಿಮ್ಮ ಈಗೋ ಹರ್ಟ್ ಮಾಡಿಕೊಂಡು ಪೇನ್ಫುಲ್ ಒಂದು ಸಿಚುವೇಶನ್ಗೆ ನಿಮ್ಮನ್ನು ನೀವು ತಳ್ಕೋಬೇಡಿ. ನಾನು ಹೇಳ್ತಾ ಇರೋದು ಗುರಿನ ನೀವು ಒಂದು ವರ್ಷದಲ್ಲಿ ಮಾಡಬೇಕು ಅಂತ ಇಟ್ಕೋಬೇಡಿ ಅಂತಲ್ಲ, ಆದರೆ ಪ್ರಾಕ್ಟಿಕಲಿ ಅದು ಅಚೀವ್ ಆಗದೆ ಹೋದರೂ ಕೂಡ ನಾನು ಮತ್ತೊಂದು ವರ್ಷ ನಾನು ಪ್ರಯತ್ನ ಪಡ್ತೀನಿ, ಹಠಕ್ಕೆ ಬೀಳ್ತೀನಿ, ಅದು ಆಗೋವರೆಗೂ ಬಿಡಲ್ಲ ಅನ್ನೋದು ಮುಖ್ಯನೇ ಹೊರತು ಸ್ಪೀಡಾಗಿ ಹೋಗೋದು ಮಾತ್ರ ಮುಖ್ಯ ಅಲ್ಲ. ಆಕ್ಸಿಡೆಂಟ್ ಆಗ್ಬೋದು, be careful. Thank you.